ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಸಂಡೂರಿನ ಶಿವಪುರ ಕೆರೆಯಲ್ಲಿರುವ ನೀರು ಬೇಕಾಬಿಟ್ಟಿಯಾಗಿ ಪೋಲ್ ಈ ಕೆರೆಯಲ್ಲಿ ಟೆಂಡರ್ನಿಂದ ಮೀನು ಸಾಕಾಣಿಕೆ ಮಾಡಿರುವ ಹಣಕ್ಕೆ ಹೊಣೆಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಅಧಿಕಾರ ದುರ್ಬಳಕೆಯೇ ಅನ್ನೋದು ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು ನೀಡಲು ಶಾಸಕರು ವಿಫಲರಾಗಿದ್ದಾರೆ ಚುನಾವಣೆಯ ಆಶ್ವಾಸನೆಗಳು ಗಾಳಿಗೆ ತೂರಿ ಪಟ್ಟಣಕ್ಕೆ ಹದಿನೈದು ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡುವುದಲ್ಲದೆ ಶಿವಪುರ ಕೆರೆಯಲ್ಲಿರುವ ನೀರನ್ನು ಬೇಕಾಬಿಟ್ಟಿಯಾಗಿ ಪರವಾನಿಗೆ ಇಲ್ಲದೆ ನೀರನ್ನು ಖಾಲಿ ಮಾಡುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿ ಎಂದು ಬಿಜೆಪಿ ಮುಖಂಡ ಟಿ ಘಟಕದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತ ಹಾಗೂ ಜಿಟಿ ಪಂಪಾವತಿ ಬೇಸರ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ನಾನಾ ಸಾಹೇಬ್ ಆರ್ ಆರ್ಟಿ ರಘು ದರೋಜಿ ರಮೇಶ್ ನರಸಿಂಹ ಪುರುಷೋತ್ತಮ್ ವಸಂತ್ ಕುಮಾರ್ ಹರೀಶ್ ಮಂಜುಳಾ ನಾಗವೇಣಿ ಪುಷ್ಪಾ ಮಲ್ಲಮ್ಮ ಇನ್ನು ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು ವರದಿಗಾರರು ಮೊಹಮ್ಮದ್ ರಫಿ ಬಳ್ಳಾರಿ ಜಿಲ್ಲೆ

ಹಾಂ ಯಾರು ಸೊಂಡೂರು ಪಟ್ಟಣದಲ್ಲಿ ಸುಮಾರು ವರ್ಷಾನುಗಟ್ಟಲೆ ಕುಡಿಯೋ ನೀರಿನ ಸಮಸ್ಯೆ ಇದೆ ಹದಿನೈದು ದಿನಗಳಿಗೊಮ್ಮೆ ಸೊಂಡೂರು ಪಟ್ಟಣದಲ್ಲಿ ಕುಡಿಯೋ ನೀರು ಬಿಡ್ತಾ ಇದ್ದಾರೆ ಮಾನ್ಯ ಮಂತ್ರಿಗಳು ಇಲ್ಲಿದ್ದಾರೆ ಸಂಸದರಿದ್ದಾರೆ ಶಾಸಕರಿದ್ದಾರೆ ಚುನಾವಣೆ ಬಂದ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾರೆ ಇವತ್ತು ಸಂಡೂರು ಪಟ್ಟಣ ಹೇಗಿರೋದು ಅದೇ ಮೂಲಭೂತ ಸೌಕರ್ಯದಲ್ಲ ಜನಗಳು ವಂಚಿತರಾಗಿದ್ದಾರೆ ನೀವು ಇಲ್ಲಿ ಗೊತ್ತಿರುವಾಗೆ ಶೂಪುರ್ ಕೆರೆ ಇವೆಲ್ಲ ನೋಡ್ತಾ ಇದ್ದೀರಿ ಇವತ್ತು ಈ ಒಂದು ಕೆರೆ ಇಂಥ ಬರಗಾಲದಲ್ಲಿ ನೀರು ಇರೋದನ್ನ ಕಡೆಗೆ ಬಿಡ್ತಕ್ಕಂಥ ಕೆಲಸ ಕೇವಲ ಅವರ ಒಂದು ಸಂಸದರು ಮತ್ತು ಶಾಸಕರ ಒಂದು ಅನುದಾನದಲ್ಲಿ ಒಂದು ಪ್ರತಿಮೆ ನಿಲ್ಲಿಸಲಿಕ್ಕೋಸ್ಕರನೇ ಯಾಕಂದರೆ ಹಿಂದೆ ಖಾಲಿ ಇದ್ದಾಗ ಅವರು ಕೆಲಸ ಮಾಡಲಿಲ್ಲ ಇವಾಗ ಕೆರೆಗೆ ಸ್ವಲ್ಪ ಮಳೆ ಬಂದು ನೀರು ಬಂದಿದೆ ಇವಾಗ ಕೆರೆ ನೀರು ಬಂದಿರ್ತಕ್ಕಂಥ ನೀರನ್ನು ಸುಮಾರು ಆರು ಇಂಚು ಒಂದು ಪೈಪಲ್ಲಿ ಹೊರಗಡೆ ಬಿಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಇವತ್ತು ಈ ಕೆರೆಯಲ್ಲಿರ್ತಕ್ಕಂಥ ನೀರುಗಳು ಸಂಡೂರು ಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳಿಗೆ ಅಂತರ್ಜಲನ ಇವತ್ತು ವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಕೆರೆ ಮತ್ತು ಸಂಡೂರು ಪಟ್ಟಣದಲ್ಲಿ ಕೂಡ ಸರಿ ಸರಿಯಾಗಿ ಕುಡಿಯೋಕ್ಕೆ ನೀರಿಲ್ಲ ಇವತ್ತು ಈ ಒಂದು ನೀರನ್ನು ಕಡಿಗ್ ಸುಮ್ಮನೆ ವ್ಯಥವಾಗಿ ನೀರು ಹಡಿಸ್ತಾ ಇದ್ದಾರೆ ಈ ಒಂದು ಕಾಮಗಾರಿ ನಿರ್ಮಿತ ಕೇಂದ್ರದವ್ರು ಮಾಡ್ತಾ ಇದಾರೆ ಅಂತಂದೇಳಿ ಗೊತ್ತಾಯಿತು ಅದೇ ರೀತಿ ಒಂದು ಕೆರೆ ವೀಕ್ಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಕಾರ್ಯಕರ್ತರು ವೀಕ್ಷಣೆ ಮಾಡೋ ಸಂದರ್ಭದಲ್ಲಿ ಇದಕ್ಕೇನು ಅನುದಾನ ಬಂದಿರತಕ್ಕಂತ ಸಂದರ್ಭದಲ್ಲಿ ಕೇವಲ ಒಂದು ಅರ್ಧ ಮಾತ್ರ ಅನುದಾನ ಯೂಸ್ ಮಾಡಿ ಉಳಿದಿದ್ದನ್ನು ಬರೋ ನೂಗುವಂಥ ಕೆಲಸ ಮಾಡಿದ್ದಾರೆ ಏನಪ್ಪಾ ಅಂತಂದ್ರೆ ವಿಶ್ರಾಂತಿ ಗೃಹಗಳು ಮೂರು ಮಾಡಬೇಕು ಆ್ಯಕ್ಚುಲಿ ಈ ಒಂದು ಏನು ಸೂಪರ್ ಕೆರೆ ಇರತಕ್ಕಂಥದ್ದು ಒಂದೇ ಒಂದು ವಿಶ್ರಾಂತಿ ಗೃಹ ಮಾಡಿ ಇನ್ನೂ ಎರಡು ಯಾವ ಮಾಡಿಲ್ಲ ಮತ್ತು ಏನು ಸ್ಟ್ರೀಟ್ ಲೈಟ್ ಮಾಡಿದ್ದಾರೆ ಹೆಸರಿಗೆ ಮಾತ್ರ ಸ್ಟ್ರೀಟ್ ಲೈಟ್ ಅರ್ಧ ಆಗ್ತದೇವೋ ಅರ್ಧ ಅರ್ಥ ಇಲ್ಲ ಮತ್ತು ಆರ್ ಓ ಪ್ಲಾಂಟ್ ಇರ್ಬೇಕಂತೇಳಿ ಕುಡಿಯೋ ನಿಲ್ಲಿಕ್ಕೆ ಏನು ವಾಕಿಂಗ್ ಮಾಡಿರ್ತಕ್ಕಂಥ ಬರ್ತಕ್ಕಂಥ ಜನಗಳಿಗೆಲ್ಲರಿಗೂ ಒಂದು ಆರ್ ಓ ಪ್ಲಾಂಟ್ ಇದ್ದರೆ ಕುಡಿಯೋಕೆ ನೀರು ವ್ಯವಸ್ಥೆ ಇರುತ್ತೆ ಇದುವರೆಗೆ ಆರ್ ಓ ಪ್ಲ್ಯಾಂಟ್ ಕೂಡ ಆಗಿಲ್ಲ ಹೀಗೆ ಹೇಳ್ತಾ ಹೋದರೆ ಸೊಂಡ್ರ ಕ್ಷೇತ್ರದಲ್ಲಿ ಏನಂದರೆ ಒಂದು ಎಕ್ಸಾಂಪಲ್ ತೋರ್ನಗಲ್ ಒಂದು ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿ ನಿನ್ನೆ ನೋಡಿದರೆ ಶಾಸಕರ ಒಂದು ಅನುದಾನದಡಿ ಅಂತಂದೇಳಿ ಮೊನ್ನೆ ಇತ್ತಪ್ಪ ಅಂದರೆ ಇವತ್ತು ಅವಲ್ಲೇ ಆ ಬೋರ್ಡ್ ಚೇಂಜ್ ಮಾಡಿ ತಾರಾನಗರ ಆ ಒಂದು ಬೋರ್ಡ್ ಚೇಂಜ್ ಮಾಡಿ ಸಂಸದ ಸಂಸದರ ನಿಧಿಯಲ್ಲಿ ಈ ಒಂದು ಬಸ್ ಸ್ಟ್ಯಾಂಡ್ ಆಗಿದೆ ಅಂತ ಕೊಡ್ತಾರೆ ಇದೇ ರೀತಿ ಇವತ್ತು ಸಾ ಶಾಸಕರಂತ ಇರ್ತಾರೆ ನಾಳೆ ಸಂಸದರು ಬರ್ತಾರೆ ನಾಳೆ ಶಾಸಕರ ಶಾಸಕರು ಅಂತ ಬಂದು ಆ ಬೋರ್ಡ್ಗಳನ್ನು ಚೇಂಜ್ ಮಾಡಿ ಕಾಮಗಾರಿ ಅಂತ ಯಾವುದೇ ಆಗಿರಲ್ಲ ಬೋಗಸ್ ಬಿಲ್ಗಳು ಮಾಡಿ ಇವತ್ತೇನು ಬರೀ ಕಮಿಷನ್ ಹೊಡ್ತಕ್ಕಂಥ ಕೆಲಸ ಇವತ್ತು ಗಂಡ ಎಂತಿ ಇಬ್ಬರು ಸೇರಿ ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಯಾವ್ದು ಮಾಡಿರ್ತಕ್ಕಂಥ ಕಾಮಗಾರಿಗಳು ಅವೆವರು ಯಾವುದಂಥ ಬಯಲಿಗೆ ತಂದು ಜನರಿಗೆ ಇವರು ಬಂಡವಾಳ ಒಂದು ಬಯಲಿಗೆ ಇವತ್ತು ಬಿಚ್ಚಿರ್ತಕ್ಕಂಥ ಕೆಲಸ ನಾವು ಮಾಡಿ ಇವತ್ತು ಸೊಂಡ್ರೂರು ಕ್ಷೇತ್ರದ ಜನತೆಗೆ ಸರಿಯಾಗಿ ಟೈಮಿಗೆ ಸಹ ಪ್ರತಿದಿನವೂ ಕೂಡ ನೀರಿನ ವ್ಯವಸ್ಥೆ ಮಾಡ್ಬೇಕಂತಂದೇಳಿ ನನ್ನ ಸಂತೋಷ್ ಲಾಡರ್ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಸಂಸದರು ಶಾಸಕರು ಕೂಡ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಆ ಸೊಂಡೂರಲ್ಲಿ ಹಳೇ ಹಳೆಯ ಬಸ್ ಸ್ಟ್ಯಾಂಡು ಚುನಾವಣೆ ಬಂದ ಸಂದರ್ಭದಲ್ಲಿ ನಾವು ಬಸ್ ಸ್ಟ್ಯಾಂಡ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ ಮತ್ತು ಆ ಬಸ್ ಸ್ಟ್ಯಾಂಡ್ ಕೂಡ ಅವರು ತೆಗಿರ್ತಕ್ಕಂಥ ಕೆಲಸ ಮಾಡ್ತಿಲ್ಲ ಅದೇ ಆ ಹಳೆ ಆಸ್ಪತ್ರೆ ಇದೆ ಆಸ್ಪತ್ರೆ ಕೂಡ ಮೂಲಭೂತ ಸೌಕರ್ಯ ಮಾಡ್ತಕ್ಕಂಥ ಕೆಲಸ ಮಾಡಲ್ಲ ನೀವು ಇದೇ ರೀತಿ ಮುಂದುವರೆದೇ ನಿಮ್ಮ ವಿರುದ್ಧ ಕ್ಷೇತ್ರದಂತ ಉಗ್ರವನ್ನು ಹೋರಾಟವನ್ನು ಮಾಡ್ತೀವಿ ಹೇಳಿ ನಿಮ್ಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ ನಮಸ್ಕಾರ ನಮ್ಮ ಮಾಧ್ಯಮದವರಿಗೆ ಮತ್ತು ನಮ್ಮ ಪಕ್ಷದ ಮುಖಂಡರುಗಳಿಗೆ ಮುಖಂಡರುಗಳಿಗೆ ಇವತ್ತು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಸನ್ಮಾನ ಯಶವಂತರಾವ್ ಗೋರ್ಪಡೆಯವರು ಸಂಡೂರು ಜನತೆಗೆ ಸಂಡೂರು ಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಯಾದಂಥ ದೌಲತ್ಪುರ ಮತ್ತು ಕೃಷ್ಣ ನಗರಕ್ಕೆ ಅಂತರ್ಜಲ ವೃದ್ಧಿ ಆಗಬೇಕಂತಂದೇಳಿ ಈ ಕೆರೆ ನಿರ್ಮಾಣ ಮಾಡಿದರು ಆದರೆ ಹಿಂದೆಲ್ಲ ಕೆರೆ ತುಂಬುತ್ತಿತ್ತು ಈಗ ಈ ಬರಗಾಲ ಬಂದಾಗಿಂದ ಕೆರೆ ತುಂಬೋದು ಭಾಳ ಕಡಿಮೆ ಆಗಿತ್ತು ಆದರೆ ಹೋದ ವರ್ಷ ನಮಗೇನೋ ದೇವರು ಮಳೆರಾಯ ಜನ ಬಂದಿರೋದ್ರಿಂದ ಕೆರೆ ತುಂಬಿತು ಆದರೆ ಆ ಕೆರೆ ನೀರು ಅಂತರ್ಜಲ ಉಪಯೋಗ ಆಗುತ್ತೆ ಅಂತೇಳಿ ಸಂಡೂರು ಜನತೆ ಎಲ್ಲ ಅಂದ್ಕೊಂಡಿದ್ರೆ ಇವರು ನೀರನ್ನ ಕಡಿಗೆ ಎತ್ತಕ್ಕಾಗ್ತ ಕೆಲಸ ಮಾಡ್ತಾರೆ ಎದಕ್ಕೆ ಎತ್ತಾಗ್ತಾರೆ ಅಂತ ಕೇಳಿದ್ರೆ ನಾವು ದಂಡ ಕೂಡಿಸ್ತೀವಿ ಅಂತ ಹೇಳ್ತಾರೆ ಕುಮಾರಸ್ವಾಮಿ ದಂಡ ಕುಡ್ಸೋಕ್ಕೆ ನಮಗೆ ವಿರೋಧ ಇಲ್ಲ ಆದರೆ ಕೂಡಿಸ್ಬೇಕಾದ್ರೆ ಯಾವ ಸಮಯದಲ್ಲಿ ಕೂಡಿಸ್ಬೇಕು ಬರಗಲ್ಲ ಅಂತ ಬಿದ್ದಾಗ ಅಂತಲ್ಲಿ ಕೂಡಿಸ್ಬೇಕು ಈಗ ಸುಮಾರು ಈಗ ನೀವು ನೀರೇ ಇಲ್ಲ ಸಂಡ್ರಿಗೆ ಹದಿನೈದು ದಿವ್ಸ ಒಂದ್ಸರಿ ನೀರು ಕೊಡ್ತೀರಿ ಹೊರಗಡೆಯಿಂದ ತಾರ ಡ್ಯಾಮ್ ತಂದು ಆ ಹದಿನೈದು ದಿವ್ಕೊಂದ್ಸರಿ ನೀರು ಕೊಟ್ಟರೆ ಜನಕ್ಕೆ ಆಗೋಲ್ಲ ಇಲ್ಲ ಎಲ್ಲರ ಜನ ಹತ್ರ ಆದರೆ ಏನೋ ಬೋರ್ವೆಲ್ಲು ಅಲ್ಲಿ ಇಲ್ಲಿ ಒಂಥರ ರೀಚಾರ್ಜ್ ಆದ ನೀರಿನಿಂದ ಇವತ್ತು ಜನ ನೀರನ್ನ ಅದನ್ನ ಅದನ್ನು ಬರ್ತಾ ಬರ್ತಾಯಿದ್ರೆ ನೀವು ಈ ನೀರು ಖಾಲಿ ಮಾಡಿಬಿಟ್ರೆ ಮತ್ತು ಅಲ್ಲಿ ಅಂತರ್ಜಲ ಬಾವಿಗಳೆಲ್ಲ ಬತ್ತಿ ಹೋಗ್ತಾವೆ ಬಾವಿ ಮತ್ತು ಬೋರ್ಗಳು ಆದ್ರೆ ಆ ಜನ ಎಲ್ಲಿ ಹೋಗಬೇಕು ನೀವು ಆ ಕೆಲಸ ಮಾಡೋದಿದ್ರೆ ದಿನನಿತ್ಯ ನೀರು ಕೊಟ್ಟಿದ್ದು ನಾವು ಹೊಡೆದು ರೀಚಾರ್ಜ್ ಮಾಡಿದರೆ ಒಪ್ಕೊಂತಿದ್ರು ಜನತೆ ಈ ಈ ಕೆಲಸನ ಯಾವತ್ತಿಗೆ ನಿಮ್ಗೆ ಬರೀ ಎಲ್ಲೋ ಏನೋ ಒಂದು ಮಾಡಬೇಕು ಆ ದಂಡ ಇಟ್ಟಾಗ ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ವಿರೋಧ ಮಾಡಿದ್ರಿ ನೀವು ಈಗ ಯಾಕೆ ಆ ದಂಡ ಕೂಡಿಸೋಕೆ ಬಂದಿರಿ ಅದೇ ದಂಡ ಪಾರ್ಲಿಮೆಂಟ್ನಾಗ ಇಡ್ಬೇಕಾದ್ರೆ ವಿರೋಧ ಮಾಡಿದ್ರಿ ನೀವು ಇವತ್ತು ಆ ದಂಡದ ಹೆಸರಲ್ಲಿ ನೀರು ಹೊಡೆದು ನೀವು ಏನೋ ಒಂದು ರೊಕ್ಕ ಹೊಡಿಯೋಕೆ ಲೂಟಿ ಮಾಡೋಕ್ಕೋಸ್ಕರ ಆ ನೀರಿನ ಹೊರಗೆ ಹೊಡೆದು ದಂಡ ಕೂಡಿಸು ಅಂತ ಹೇಳೋದು ಇದು ಯಾವ ನ್ಯಾಯ ಅದಕ್ಕೆ ದಯಮಾಡಿ ನೀವು ದಂಡ ದಂಡಾಗಿಂದ ಕೂಡಿಸೋದು ನಾವು ಬೇಡ ಅಂತೇಳಲ್ಲ ಕೂಡಿಸ್ರಿ ಆದರೆ ನಿಮ್ಗೆ ಅರಿವಾಗಿದೆ ಅಲ್ಲ ಈಗ ದಂಡನೂ ಬೇಕು ನಮ್ಮ ದೇಶದ ಸಂಸ್ಕೃತಿ ಸಂಸ್ಕೃತಿ ಮತ್ತು ಧರ್ಮ ಬೇಕು ಅರ್ಥ ಆಗಿದೆ ಅದಕ್ಕೆ ನಾವು ಭಾಳ ಹೆಮ್ಮೆ ಪಡ್ತೀವಿ ಆದರೆ ಇಲ್ಲಿರ್ತಕ್ಕಂಥ ಅಂತರ್ಜಲ ಕಾಪಾಡಬೇಕಾಗಿದೆ ಈ ನೀರನ್ನು ಅಂತ ಅಂತೇಳಿ ನಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ ತಮ್ಮ ಮುಖಾಂತರ ಧನ್ಯವಾದಗಳು ನಮ್ಮ ರಾಜ್ಯ ರಾಜ್ಯದ ಎಸ್ ಟಿ ಮೋರ್ಚಾದ ನಾಯಕರಾದಂಥ ಬಂಗಾರಿ ಹನುಮಂತನವರು ಇಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ ಅವರು ಗೆದ್ದಿದ್ರೆ ಈ ಪರಿಸ್ಥಿತಿಗಳು ಬರ್ತಿದ್ದಿಲ್ಲ ಆಮೇಲೆ ನಮ್ಮ ಮಂಡಲ ಅಧ್ಯಕ್ಷರು ನಾನಾ ನಿಕ್ಕಮ್ ಅವರು ಜಿಲ್ಲಾ ಉಪಾಧ್ಯಕ್ಷರು ಪಂಪಾಪಲ್ ತಣ್ಣರು ಸುರೇಶ್ ಅವರು ಎಲ್ಲ ಪ ಪದಾಧಿಕಾರಿಗಳು ಎಲ್ಲರೂ ಭಾಗವಹಿಸಿದ್ವಿ ಇಲ್ಲಿ ಈ ಟೆಂಡರ್ ಸುತ್ತ ಪಾಪ ಒಬ್ಬ ಮೀನ್ಮಾರ ಹುಡುಗ ನಾಗರಾಜ್ ಅಂತೇಳಿ ಅವರು ನನ್ನ ಹೆಸರು ಮೇಲೆ ಇದು ಟೆಂಡರನ್ನು ಹಾಕ್ಕೊಂಡಿದ್ದರು ಕಳೆದ ಬಾರಿ ಅವರ ಅಣ್ಣ ಗಂಗಾಧರ್ ಅಂತೇಳಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಹಾಕಿದರು ಅವಾಗ ಸುತ್ತ ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ ಅಂತೇಳಿ ಬರಗಾಲ ಇದೆ ಅಂಥೇಳಿ ರಾಜ್ಯ ಸರ್ಕಾರಕ್ಕೆ ಕೆಲಕ್ಟರು ಬರೆದು ಕೇಳಿ ಮನವಿಯನ್ನು ಮಾಡಿದರು ನಮಗೆ ಹಿಂಗೆ ಅಂತರ್ಜಲ ಎಲ್ಲ ಹೋಗ್ಬಿಟ್ಟಿದೆ ಬರಗಾಲ ಅಂತೇಳಿ ಘೋಷಣೆ ಮಾಡಿದ ಮೇಲೆ ಪರಿಹಾರ ನೀಡಬೇಕು ಅಂತೇಳಿ ಕೇಳ್ಕೊಂಡಿದ್ದರು ಅವರಿಗೂ ಕೊಡಲಾರ್ದೆ ಮಾಡಿದ್ರು ಮತ್ತೆ ಟೆಂಡರ್ ಹಾಕಿದಾಗ ಅವರು ತಮ್ಮ ಹಣ ನೀನಾದರೂ ಹಾಕ್ಕೊಡು ಅಂತೇಳಿ ಹೇಳಿ ನನ್ನ ಹೆಸರು ಮೇಲೆ ಒಂದು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿಗೆ ಹಾಕಿದರು ಅವರು ಸುಮಾರು ಒಂದು ಲಕ್ಷ ಮನೆ ಮರಿ ಮೀನಿನ ಮರಿ ತಂದು ಒಂದೂವರೆ ತಿಂಗಳ ಹಿಂದೆ ಬಿಟ್ಟಿದ್ದಾರೆ ಅಂದರೆ ಇದು ಟೆಂಡರ್ ಆಗಿ ಮತ್ತೆ ಏಪ್ರಿಲಿಗೆ ಮತ್ತೆ ಅಮೌಂಟನ್ನು ಕಟ್ಟಬೇಕಂತ ಹೇಳಿದರು ಆದರೂ ಅವರು ಜನವರಿಯಲ್ಲಿ ತಂದು ಮರಿಯನ್ನು ಬಿಟ್ಟು ಸುಮಾರು ಒಂದು ಲಕ್ಷ ಮರಿ ಬಿಟ್ಟಿದ್ದಾರೆ ಎಲ್ಲರಿಗೂ ಗೊತ್ತಿದೆ ಬೋರ್ಡು ಹಾಕಿದ್ದಾರೆ ಆಮೇಲೆ ಫಿಶರೀಸ್ ಎ ಡಿ ಸೈ ಅವರು ಸುತ್ತ ಇಲ್ಲಿ ಹಾಕಿದ ಟೆಂಡರ್ ಆದಮೇಲೆ ಯಾರು ಇಲ್ಲಿ ಬರಬಾರ್ದು ಅಂತೇಳಿ ಹೇಳಿ ಅವ್ರ ಈ ಮಾಹಿತಿಯನ್ನು ಪಡೆದಿದ್ದಾರೆ ಆದರೆ ಇಲ್ಲಿ ಯಾರಿಗೂ ಮಾಹಿತಿ ಇಲ್ದಂಗೆ ಈಗ ಯಾರು ನಿರ್ಮಿತಿ ಕೇಂದ್ರದವರು ಬಂದು ಅನಧಿಕೃತವಾಗಿ ಅವರು ಇಲ್ಲಿ ಹಾಂ ವಿಥೌಟ್ ಪರ್ಮಿಷನ್ ಯಾರಿಗೂ ಈ ಒಂದು ಕಾಂಟ್ರಾಕ್ಟ್ರಿಗಾಗಲಿ ಈ ಒಂದು ಫಿಶರೀಸ್ ಡಿಪಾರ್ಟ್ಮೆಂಟಿಗಾಗಲಿ ಈ ಒಂದು ಪುರಸಭೆಗಾಗಲಿ ಯಾರಿಗೂ ಮಾಹಿತಿ ಇಲ್ದಂಗೆ ರಾತ್ರಿ ರಾತ್ರಿ ಕಳ್ಳು ದಂಧೆ ಮಾಡೋ ಟೈಪು ಇಲ್ಲಿ ಬಂದು ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ ಇಲ್ಲಿ ನೀ ನಮ್ಮ ಮೀನಿಂದು ಟೆಂಡರಿಗಿಂತ ಇಂಪಾರ್ಟೆಂಟು ಸಂಡೂರಿನ ಜನತೆಗೆ ಕುಡಿಯುವ ನೀರು ಇಂಪಾರ್ಟೆಂಟ್ ನಿಮ್ಮ ಯೋಗ್ಯತೆಗೆ ಹದಿನೈದು ದಿನಕ್ಕೆ ಒಂದು ಸಾರಿ ನೀರು ಕೊಡ್ತಾಯಿದ್ದೀರಿ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಇರೋ ನೀರನ್ನು ಯಾವುದೋ ಕೆಲವು ಅಂತರ್ಜಲ ಈಗ ನಮ್ಮ ಜಿ ಟಿ ಪಂಪಣ್ಣವ್ರು ಮಾತಾಡಿದರು ಅಂತರ್ಜಲ ಬತ್ತೋಗಬಾರ್ದು ಅಂತೇಳಿ ಅದಕ್ಕೆ ಎಷ್ಟೆಷ್ಟೋ ಜನ ಬೆಂಗಳೂರಲ್ಲಿ ಹದಿನೂರು ಅಡಿ ಹಾಕಿಸಿ ಬೋರ್ ಹಾಕ್ಸಿದರೆ ನೀರು ಬಳೋದು ಕಷ್ಟ ಇಲ್ಲಿ ಮುನ್ನೂರು ನಾನೂರು ಅಡಿಗೆ ಏನೋ ನೀರು ಬೋರ್ ಹಾಕ್ಸಿರ್ತಾರೆ ಅವರನ್ನು ನೀರಿಲ್ದಂಗೆ ಮಾಡಿ ನೀವೇನೋ ಇದ್ದಂಥರೋ ಶಾಸಕರು ನಿಮಗೆ ಫಿಲ್ಟ್ರ್ಗೆ ಬರುತ್ತೆ ಕುಡಿತೀರಿ ಏನು ಇಲ್ಲದಂತವ್ರು ಏನು ಯಾರಿಗೆ ಹೇಳಬೇಕು ಇಲ್ಲಿ ಸುಮಾರು ಸಾರಿ ಪ್ರೊಟೆಸ್ಟ್ ಮಾಡಿದ್ದಾರೆ ಪುರಸಭೆಗೆ ಬಂದು ಪ್ರೊಟೆಸ್ಟ್ ಮಾಡಿ ಹೆಣ್ಮಕ್ಳು ಬಂದು ಕೇಳಿದ್ದಾರೆ ಕೊಡ ಎತ್ಕೊಂಬಂದು ಅವ್ರು ಕಣ್ಣೀರು ಹಾಕಿದ್ರು ಅವ್ರ ಕಣ್ಣೀರು ನಿಮಗೆ ಒರೆಸೋಕ್ಕಾಗೋದೇ ಇಲ್ಲ ನೀವು ನಾಲ್ಕು ಸಾರಿ ಗೆದ್ದರು ನೀವು ನೀರು ತಂದು ಕೊಡೋಕ್ಕಾಗ್ತಾ ಇಲ್ಲ ಇರೋ ನೀರನ್ನು ಖಾಲಿ ಮಾಡ್ತೀವಂದರೆ ಯಾವ ನ್ಯಾಯಾರಿದ್ರು ಇದು ಇದು ಸರಿಯಾದ ಪದ್ಧತಿ ಅಲ್ಲ ನೀವು ನ್ಯಾಯಯುತವಾಗಿ ಎಲ್ಲರಿಗೂ ನೀರು ಕೊಡಬೇಕು ಅಂತಂದರೆ ಈ ನೀರು ಖಾಲಿ ಮಾಡಲೇಬಾರ್ದು ಇದು ಖಾಲಿ ಏನಾದರೂ ಮಾಡಿ ಮತ್ತೇನಾದರೂ ನೀವು ಆಗಿದರೆ ಎಂಟ್ರಿ ಆದರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ನೀವು ಜಂಡ ಏನ್ ಕುಂದರ್ಸೋ ಇದ್ರೆ ಕುಮಾರಸ್ವಾಮಿ ಜಂಡ ಹೆಸೋದಿದ್ರೆ ದಂಡ ದಂಡ ಆ ದಂಡ ಕುಂದರ್ಸೋದಿದ್ರೆ ನೀರ್ ಖಾಲಿ ಆದ್ಮೇಲೆ ನೀವು ಮಾಡಿ ಬೇಡ ಅಂತ ಹೇಳಲ್ಲ ನೀರ್ ಇದ್ದಾಗ ಖಾಲಿ ಮಾಡಿ ರಾತ್ರಿ ಕಳೆದಂದೆ ಟೈಪ್ ಮಾಡಿ ಮಾಡೋ ಕೆಲಸ ಮಾಡಬೇಡಿ ದಯವಿಟ್ಟು ಇದನ್ನ ಅರ್ಥಕೊಂಡು ಮುಂದೆ ಜನರಿಗೆ ಅನುಕೂಲ ಆಗೋ ಕೆಲಸ ಮಾಡಿ ಅಂತ ಹೇಳಿ ಒಂದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಮತ್ತೆ ಒಂದು ಲಕ್ಷ ಮರಿಗಳನ್ನು ಹಾಕಿದ್ದಾರೆ ಆ ದಂಡ ಸುತಾ ನೀರ್ ಖಾಲಿ ಮಾಡಿದರೆ ಕಟ್ಕೊಡ್ಬೇಕಂತೇಳಿ ಅವರನ್ನು ಈ ಮಿಷಿನ್ ಅನ್ನ ಕಳ್ಸಿಕೊಡಕ್ ಅವಕಾಶ ಕೊಡಲ್ಲ ನಾವು ಈ ಮುಖಾಂತರ ಮಾಧ್ಯಮದ ಮುಖಾಂತರ ಅವರನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ತಿಳಿಸ್ತಾ ಇದೀವಿ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ